ಬೆಂಗಳೂರಲ್ಲಿ ನಿನ್ನೆ ನಡೆದ ಆರ್ಸಿಬಿ ಸಿಎಸ್ಕೆ ಪಂದ್ಯದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನುಗ್ಗುತ್ತೀನಿ ಎಂದ ಯುವಕ ವಶಕ್ಕೆ. ಕಬ್ಬನ್ ಪಾರ್ಕ್ ಪೊಲೀಸರಿಂದ 24 ವರ್ಷದ ನಿತಿನ್ ವಶಕ್ಕೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನಿತಿನನ್ನ ವಶಕ್ಕೆ ಪಡೆದಿದ್ರು ಪೊಲೀಸರು. ಮ್ಯಾಚ್ ವೇಳೆ ಸ್ಟೇಡಿಯಂಗೆ ನುಗ್ಗುವುದಾಗಿ ವಿಡಿಯೋ ಮಾಡಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದ ವಿಡಿಯೋ. ಮೇ 18ರಂದು ನಡೆಯುವ ಮ್ಯಾಚ್ ವೇಳೆ ಸ್ಟೇಡಿಯಂಗೆ ನುಗ್ಗುತ್ತೀನಿ ಅಂತ ವಿಡಿಯೋ ಮಾಡಿದ್ದ. ಈ ವಿಡಿಯೋ ಗಮನಿಸಿ ನಿತಿನನ್ನ ವಶಕ್ಕೆ ಪಡೆದಿದ್ದಾರೆ ಕಬ್ಬನ್ ಪಾರ್ಕ್ ಪೊಲೀಸರು. ಸಿದ್ಧಗಂಗಾ ಶ್ರೀಗಳ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ, 33 ವರ್ಷಗಳ ಕಾಲ ಶಿಕ್ಷಣ ಸೇವೆ.
ಸುಮಾರು 33 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ.
ಅವರ ಭಕ್ತಾದಿಗಳಾಗಿ ನಾವು ಸೇವೆ ಮಾಡಿದ್ವಿ.
ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ.
ಅವರ ಕೆಳಗಡೆ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರ.
ಸಾವಿರಾರು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋದ್ರಿಂದ ನಮಗೆ ಒಂದು ಸಾಧನೆ ಮಾಡ್ದಂಗೆ ಆಗುತ್ತೆ ಅನ್ನೋದು ಒಂದು ಆಸೆ ಇತ್ತು.
ರಾಜ್ಯ ಪ್ರಶಸ್ತಿ ವಿಜೇತೆ ಶಿಕ್ಷಕಿ ಎಂಜಿ ಗೌರಮ್ಮ ಶಿಕ್ಷಕಿಯಾಗಿ ಮುಖ್ಯ ಉಪಾಧ್ಯಾಯಿನಿಯಾಗಿ ನಿವೃತ್ತಿ.
ಅಲ್ಲಿನ ಮಕ್ಕಳಿಗೆ ನಿಮ್ಮ ಕೈಲಾದಂಥ ಸೇವೆ ಸಹ ಮಾಡಿದ್ದೀವಿ ಅಂತ ಹೇಳಿದ್ರೆ.
ಅದು ಒಂದು ಸಂಸ್ಥೆನೇ ಕಟ್ಟಿದ್ದೀವಲ್ಲ.
ಇವಾಗಿನ ವಿದ್ಯಾ ಶಿಕ್ಷಣಕ್ಕೂ ಹಿಂದಿನ ವಿದ್ಯಾ ಶಿಕ್ಷಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಶಿಕ್ಷಣದಲ್ಲೇ ಅವ್ರಿಗೆ ಉತ್ತಮವಾಗಿ ಪಾಠಗಳು ಮಾಡಿ
ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಧಾರೆ ಮಾಡಿದ ಶಿಕ್ಷಕಿ.
ಇವಾಗ ನಿಮ್ಮ BNR school ಅಂತ ಹೇಳಿದ್ರ ನೀವು, BNR ಸ್ಕೂಲಲ್ಲಿ ಎಷ್ಟು ಜನ ಮಕ್ಕಳಿಗೆ ನೀವು ಹೋಗಿ ಪಾಠ ಏನಾನ ಮಾಡ್ತಾಯಿದ್ದೀರಾ?
ಅವಾಗಿನ ಶಿಕ್ಷಣನೇ ಮಕ್ಳಿಗೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಟಿ ನಾರಾಯಣಪ್ಪ ಅಂತ ನಿಮ್ಮ ಯಜಮಾನ್ರು, ಅವರು BO ಆಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ರು.
ಹೌದು. ಹೌದು.
ಆ ಟೈಮಲ್ಲಿ ನಿಮ್ಗೆ ಯಾವ ರೀತಿ ಇತ್ತು? ಅವ್ರು ನಿವೃತ್ತಿ ಹೊಂದ್ಬಿಟ್ರು.
ಇಲ್ಲ, ಅದೊಂದೇ ಮಗಂಗೆ ಒಂದು ವಿದ್ಯಾಸಂಸ್ಥೆ ಉಳಿಸಿದ್ದು.
ನಮ್ಮೂರ ಸಾಧಕಿ ವಿತ್ ನಿವೃತ್ತ ಶಿಕ್ಷಕಿ ಎಂಜಿ ಗೌರಮ್ಮ. ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ನಮ್ಮೂರ ಸಾಧಕಿ ಪ್ರತಿ ಭಾನುವಾರ ಸಂಜೆ 5 ಗಂಟೆಗೆ ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ಮಾತ್ರ. ನಮ್ಮ ನಡೆ ಸತ್ಯದ ಕಡೆ, ನಿರೀಕ್ಷಿಸಿ.
IPL season, I will be running across Chinnaswamy Stadium if we hit 50K before April 9.
And it's going to be happening during the RCB vs CSK match on the 18th of May. And after a lot of calls and networking and all that stuff, I finally got access to one of those stands. Yeah, that's what's going to happen. One of these two stands, 18th of May, RCB vs CSK. See you there.
IPL season, I will be running across Chinnaswamy Stadium if we hit 50K before April 9.
And it's going to be happening during the RCB vs CSK match on the 18th of May. And after a lot of calls and networking and all that stuff, I finally got access to one of those stands. Yeah, that's how it's going to happen. One of these two stands, 18th of May, RCB vs CSK. See you there.
IPL season, I will be running across Chinnaswamy Stadium if we hit 50K before April 9.
And it's going to be happening during the RCB vs CSK match on the 18th of May. And after a lot of calls and networking and all that stuff, I finally got access to one of those stands. Yeah, that's how it's going to happen. One of these two stands, 18th of May, RCB vs CSK. See you there.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.